ಎಲ್ರಿಗೂ ನಮಸ್ತೆ. ನನ್ನ ಹೆಸರು ವೀರೇಂದ್ರ. As a central government employee ಆಗಿ ಕಳೆದ 12 ವರ್ಷದಿಂದ ದುಡಿಮೆಯ ಒಂದು ಫೀಲ್ಡಿಗೆ ಬಂದಿದ್ದೇನೆ. ಸೊ ಕಳೆದ ಒಂದು ವರ್ಷದಿಂದ modicare ನನಗೆ ಸಿಕ್ಕಿದೆ. ಈ ಕಳೆದ ಒಂದು ವರ್ಷದಲ್ಲಿ modicare ನನಗೆ ಕೊಟ್ಟಿರುವಂಥದ್ದು ತುಂಬಾನೇ, ಅದು ನನ್ನ ಪರ್ಸನಾಲಿಟಿ ಡೆವಲಪ್ಮೆಂಟ್ ಇರ್ಬೋದು ಅಥವಾ ನನ್ನ ಫೈನಾನ್ಷಿಯಲ್ ಇರ್ಬೋದು, ತುಂಬಾನೇ ತುಂಬಾನೇ, ಅಥವಾ ಜನರ ಪ್ರೀತಿ ಇರ್ಬೋದು. ಅದಕ್ಕೆ ಹೊಸ ಸೇರ್ಪಡೆ ಅಂತ ಹೇಳ್ಬೋದು ನನ್ನ ಹೊಸ ಬ್ರ್ಯಾಂಡ್ ನ್ಯೂ ಕಿಯಾ ಸೆಲ್ಟೋಸ್. ಇದೇ ಬರುವ 3ನೇ ತಾರೀಕು ಅದಕ್ಕೆ ಓನರ್ ಆಗ್ಲಿಕ್ಕೆ ಹೊರಟಿದ್ದೀನಿ modicare ಕಾರ್ ಫಂಡ್ ಮೂಲಕ. So thanks to Modicare, Sameer Modi sir, ಈ ಒಂದು ಅವಕಾಶವನ್ನ ಕಲ್ಪಿಸಿಕೊಟ್ಟದಕ್ಕಾಗಿ. ಸೊ ಒಂದು ತುಂಬಾನೇ ತುಂಬಾನೇ ಖುಷಿ ಆಗ್ತಾ ಇದೆ. ಸೊ ಈ ಸಂದರ್ಭದಲ್ಲಿ ನಾನು ಕೆಲವರನ್ನ ಇಲ್ಲಿ ನೆನಪಿಸ್ಕೊಳ್ಬೇಕು. ಮೊದಲನೇದಾಗಿ ಈ ಒಂದು ಅವಕಾಶದೊಳಗಡೆ ನನ್ನನ್ನು ಕರ್ತಂದಂತಹ ದಿವ್ಯಾ ಅಣ್ಣಪ್ಪ ಸರ್, ತುಂಬ ಹೃದಯದ ಧನ್ಯವಾದಗಳು. ಇನ್ನೊಬ್ಬ ವ್ಯಕ್ತಿ ನನ್ನ ಫ್ರೆಂಡ್, ನನ್ನ ದೋಸ್ತಿ, ನನ್ನ ಮೆಂಟರ್, ನನ್ನ ಗುರು, ಈ ಒಂದು modicare ಜರ್ನಿಯಲ್ಲಿ ನನ್ನ ಜೊತೆಗಿದ್ದು ನನಗೆ ದಾರಿದೀಪವಾಗಿ ಕೈ ಹಿಡಿದು ನಡೆಸಿರುವಂತಹ ವ್ಯಕ್ತಿ, ಯಾವ ಸಂದರ್ಭದಲ್ಲಿ ಏನ್ ಮಾಡಬೇಕು ಡೈಲಿ ನನ್ನನ್ನು ಗೈಡ್ ಮಾಡ್ತಾ ಇಲ್ಲಿವರೆಗೆ ನನ್ನನ್ನು ನಡೆಸ್ಕೊಂಡು ಬಂದಿರುವಂತಹ ನನ್ನ ಫ್ರೆಂಡ್, ನನ್ನ ಗುರು, crown diamond director Raghavendra Shetty sir, ನಿಮಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಕಾಗುದಿಲ್ಲ. ಯಾಕಂತ ಹೇಳಿದ್ರೆ ನಾನು ಇವತ್ತು ಯಾವುದೊಂದು ಪೊಸಿಷನ್ ಅಲ್ಲಿ ಇದ್ದೀನಿ ಅಂತ ಹೇಳಿದ್ರೆ ಅದು ನಿಮ್ಮ ಒಂದು ಮಾರ್ಗದರ್ಶನ. ಹಾಗೆ ಇನ್ನೊಬ್ಬರು ವ್ಯಕ್ತಿ ಮಹಾಗುರುಗಳು, ಈ ಒಂದು ಬಿಸ್ನೆಸ್ ಅಲ್ಲಿ ನನ್ನ ಇನ್ಸ್ಪಿರೇಷನ್, ಈ ಒಂದು ಬಿಸ್ನೆಸ್ ಅಲ್ಲಿ ಯಾಕೆ ನಿಲ್ಬೇಕು ಅಥವಾ ಈ ಬಿಸ್ನೆಸ್ನ ಎಜುಕೇಶನ್ ಏನು ಅದನ್ನ ನನಗೆ ಕೊಟ್ಟಿರುವಂತಹ ವ್ಯಕ್ತಿ ಮಹಾಗುರುಗಳು ಸಂತೋಷ್ ಶೆಟ್ಟಿ ಸರ್, ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ಯಾವಾಗಲೂ ನನ್ನ ಜೊತೆ ಇದ್ರೆ ಇನ್ನು ತುಂಬಾನೇ ದೊಡ್ಡ ಹಂತವನ್ನ ತಲುಪ್ತೇನಂತ ಹೇಳ್ತೇನೆ. ಸೊ ಮತ್ತು ನನ್ನ ಟೀಮ್, ಫುಲ್ ಟೀಮ್, ನನ್ನ ಒಂದು ಹೋಲ್ ಟೀಮ್ ಏನಿದೆ ನನಗೆ ಪ್ರೀತಿಯನ್ನು ಕೊಡ್ತಾ ನನ್ನ ಜೊತೆ ನಿಂತು ನನ್ನ ನಂಬಿ ಈ ಬಿಸ್ನೆಸ್ ಅನ್ನ ತಗೊಂಡು ಅದರಲ್ಲಿ ನನ್ನ ಜೊತೆ ಯಾವಾಗಲೂ ಇರುವಂತಹ ನನ್ನ ಫುಲ್ ಟೀಮ್ಗೆ ನನ್ನ ಒಂದು ಹೃದಯಪೂರ್ವಕ ಧನ್ಯವಾದಗಳು. ಹಾಗೆ ನನ್ನ ಫುಲ್ ಫ್ಯಾಮಿಲಿ ಹಾಗೂ ನನ್ನ ಫ್ರೆಂಡ್ಸ್, ಇವರಿಗೆ ಯಾವಾಗಲೂ ನನ್ನ ಸಪೋರ್ಟಿಗೆ ನಿಂತಿರುವಂತಹ ಇವರಿಗೂ ನಾನೊಂದು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಈ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿರುವಂತಹ ಸಮೀರ್ ಮೋದಿ ಸರ್, modicare ತುಂಬಾನೇ ತುಂಬಾನೇ ಖುಷಿ ಆಗ್ತಾ ಇದೆ. ಸೊ ಕಳೆದ ಒಂದು ವರ್ಷದಲ್ಲಿ ಮೋರ್ ದೆನ್ 1 ಲ್ಯಾಕ್ ಇನ್ಕಮ್ ಅನ್ನ modicare ನನಗೆ ಪರ್ ಮಂತ್ ಕೊಡ್ತಾ ಇದೆ. ಅದ್ರ ಜೊತೆ ಈಗ ಕಾರಿನ ಒಂದು ಓನರ್ ಆಗುವ ಒಂದು ಅವಕಾಶ. ಸೊ ತುಂಬಾ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. 3ನೇ ತಾರೀಕು ಕಾರ್ ಲಾಂಚಿಂಗ್ ಇದೆ ಉಡುಪಿಯಲ್ಲಿ. Thank you, thank you one and all, thank you.